ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ HARANAYAKA. ನಾನು ಇವಾಗ ಹೆತ್ತೇನಹಳ್ಳಿಯಲ್ಲಿದ್ದೀನಿ. ಹೆತ್ತೇನಹಳ್ಳಿ ಅನ್ನೋದು ಆ, ಆದಿ ಆದಿಶಕ್ತಿ ಮಾರಮ್ಮನ ಪ- ಪ್ರಸಿದ್ಧ ಕ್ಷೇತ್ರ ಇದು. ಆ ಒಂದು ತಾಯಿ ಕುಮಾರರಾಮನ ಸಹೋದರಿ ಅಂತಂದೇಳಿ ಇಲ್ಲಿ ಸ್ಥಳೀಯರೆಲ್ಲರೂ ಕರೀತಾರೆ. ಅದರ ಒಂದು ಸಾಕ್ಷಿಯಾಗಿ ಇವತ್ತು ನಾವು ಅಗಲಕುಪ್ಪೆಯಲ್ಲಿ ಕುಮಾರರಾಮ ಮತ್ತು ಲಕ್ಷ್ಮೀದೇವಿ ಹಾಗೆ ಮಾರಮ್ಮನವರ ಒಂದು ಉತ್ಸವ ಮೂರ್ತಿಗಳು ಹೇಗೆಲ್ಲ ಆ, ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ ಅನ್ನೋದು. ಹಾಗೆ ನಮಗೆ ಎತ್ತನಹಳ್ಳಿ ಮಾರಮ್ಮ ಮುಂದೆ ಕೂಡ ಒಂದು ಕುಮಾರರಾಮ ದೇವಸ್ಥಾನ ಇದೆ. ಬನ್ನಿ, ನಾನು ಇದ್ರಂಥ ಸ್ಥಳನೇ ಕುಮಾರರಾಮದ್ದು ನೋಡೋಣ. ಸ್ನೇಹಿತರೆ, ಈಗ ನಾನು ಹಿಂದೆ ಹಿಂಬದಿ ನೋಡ್ತಾ ಇದ್ರಲ್ಲ, ಇದೇ ಗಂಡುಗಲಿ ಕುಮಾರರಾಮನ ಮೂರ್ತಿ. ಆ, ನಮಗೆ ಸಾಕಷ್ಟು ಕುಮಾರರಾಮನ ಚರಿತ್ರೆಯನ್ನ ತಿಳ್ಕೊಳ್ತಾ ಹೋದಂತೆಲ್ಲ ಸಾಕಷ್ಟು ನಮ್ಮ ಮುಂದೆ ಬೆಳಕಿಗೆ ಬರುವಂಥದ್ದು. ಈಗಾಗಲೇ ಕೂಡ ನಾನು ಇದಕ್ಕೂ ಮೊದಲು ನಿಮಗೆ ಈ ಒಂದು ದೇವಸ್ಥಾನದ ಇತಿಹಾಸವನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆ, ಈಗ ಮತ್ತೊಮ್ಮೆ ಆ ಒಂದು ಅವಕಾಶ ಬಂದಿತ್ತು. ಅಗಲಕುಪ್ಪೆಯಲ್ಲಿ ನಿನ್ನೆ ಜಾತ್ರೆ ನಡೀತು, ಆ ಪ್ರಯುಕ್ತ ಬಂದಿದ್ವಿ. ಇನ್ನೊಮ್ಮೆ ನಮ್ಮ ರಾಜೇಶ್ ನಾಯಕರು ಮತ್ತು ಅವರ ಪರಿವಾರಕ್ಕೆ ತೋರಿಸೋಣ ಅಂತೇಳಿ ಇವತ್ತು ಮತ್ತೊಮ್ಮೆ ಈ ಕುಮಾರರಾಮನ ನೋಡುವಂಥ ಸುದೈವ ನಮಗೆ ಒದಗಿ ಬಂದಿದೆ. ಆ, ನಿಜಕ್ಕೂ ಕೂಡ ಕುಮಾರರಾಮ ಎಷ್ಟೆಲ್ಲ ತನ್ನ ಸಾಹಸಮಯ ಜೀವನದ ಜೊತೆಗೆ ಜನರೊಂದಿಗೆ ಬೆರ್ತ ಅನ್ನೋದಕ್ಕೆ ಈ ತರದ ದೇವಸ್ಥಾನಗಳು ಸಾಕ್ಷಿ. ನಮಗೆ ಕುಮಾರರಾಮನ ನೋಡುವುದು ಕೈಯಲ್ಲಿ ಬರ್ಚಿಯನ್ನು ಹಿಡಿದು ಕ- ಬೊಲ್ಲ ಕುದುರೆ ಯುದ್ಧಕ್ಕೆ ಸನ್ನದ್ಧಾಗಿರುವಂಥದ್ದು. ಹಾಗೆ ಕಾಲ್ ಕೆಳಗಡೆ ಇಲ್ಲಿ ಎರಡು ತಲೆಗಳಿದಾವೆ. ಈ ಎರಡು ತಲೆಗಳನ್ನು ಗಮನಿಸಿದಾಗ ಇವು ಮುಸ್ಲಿಂ ಸೈನಿಕರ ತಲೆಗಳು ಕಾಣ್ತಾ ಇದ್ದಾವೆ. ಅವಕ್ಕೆಲ್ಲ ಗಡ್ಡಗಳು ಇದಾವೆ, ನೀವು ನೋಡ್ತಿರ್ಬೋದು. ಅಲ್ಲೊಂದು, ಈ ಕಡೆ ಒಂದಿದೆ. ನಿಜ ಕೂಡ ಸುಂದರ ಹಾಗೂ ಮನಮೋಹಕವಾಗಿರ್ತಕ್ಕಂಥ ಶಿಲ್ಪ. ನೀವು ನೋಡ್ತಿದ್ರಲ್ಲ, ಇದೇ ಕುಮಾರರಾಮನ ಶಿಲ್ಪ. ಕುಮಾರರಾಮ ಬೊಲ್ಲ ಕುದುರೆ ಮೇಲೆ ಕುಳಿತು ಎರಡು ಮುಸ್ಲಿಂ ಸೈನಿಕರ ರುಂಡವನ್ನ ಬೊಲ್ಲ ಕುದುರೆ ಕಾಲೆತ್ತಿ ತುಳಿಯುವಂಥದ್ದು ನಿಮ್ಮ ಮುಂದೆ ಕಾಣುವಂಥದ್ದು.